Hello, good morning everyone. Shri Varasiddhi Vinayaka ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನಿವತ್ತು ಸೆವೆಂತ್ ಡೇ ಸ್ಟಡಿನ ಶುರು ಮಾಡ್ತಾ ಇದ್ದೀನಿ. ಏಳನೇ ದಿನದ ಪೂಜೆನ ಮುಗಿಸ್ಕೊಂಡ್ಬಿಟ್ಟು, ಅಂದರೆ ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಅಥವಾ ತ್ರೀ ತರ್ಟಿಗೆ ಎದ್ಬಿಟ್ಟಿದ್ದೆ. ಎದ್ಬಿಟ್ಟು ನಂದೆಲ್ಲ ದೈನಂದಿನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಮುಗಿಸ್ಕೊಂಡ್ಬಿಟ್ಟು ನಾನಿಲ್ಲಿ ಸ್ಟಡಿ ಮಾಡೋಕೊತ ಕುತ್ಕೊಂಡಿದ್ದೆ. ಇಲ್ಲಿ ನಾನು T E T question paper ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ದಿನ ಆಗಿತ್ತು T E T question paper ನೋಡೇ ಇರಲಿಲ್ಲ. ಅಂದರೆ ರೀಸೆಂಟಾಗಿ ಜೂನ್ ಮೂವತ್ತಕ್ಕೆ ಟಿ ಇ ಟಿ ಎಕ್ಸಾಮ್ ಮುಗ್ದಿತ್ತು ನಮ್ಮದು. ಅದು ಮುಗಿದ್ಮೇಲೆ ವಾಪಸ್ ಅದಲ್ಲೇ ಇಟ್ಬಿಟ್ಟಿದ್ದೆ. ಇಲ್ಲಿ ಎರಡು ಸ two thousand twenty one, twenty two, twenty ಫೋರ್ದು question ಪೇಪರ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಅಂದರೆ ಎಕ್ಸಾಮ್ ಪ್ಯಾಟ್ರನ್ ಯಾವ ಥರ ಇರುತ್ತೆ ಅಂತ ಕ್ವಶನ್ ಪೇಪರ್ ನೋಡಿದರೆ ನಮಗೆ ಗೊತ್ತಾಗುತ್ತೆ, ಕ್ವಶನ್ಸ್ ಎಲ್ಲ ಯಾವ ಥರ ಬಂದಿರುತ್ತೆ ಅಂತ. ಅಂದರೆ ಎಕ್ಸಾಮ್ ಕ್ವಶನ್ಸ್ ಎಲ್ಲ ನೋಡ್ಕೊಂಬಿಟ್ರೆ ಇದೇ ಥರ ನಾವು ಓದಬೇಕು ಅನ್ನೋದು ನಮಗೆ ಗೊತ್ತಾಗ್ಬಿಡತ್ತೆ. ಅದಕ್ಕೋಸ್ಕರ ನಾನಿವತ್ತು ಟಿ ಇ ಟಿ ಮುಗಿದ ತಕ್ಷಣ, ತುಂಬ ದಿನ ಆಗಿತ್ತು T E T question paper ನೋಡೇ ಇರಲಿಲ್ಲ. ಸ್ವಲ್ಪ ನೋಡೋಣ, ನಾನು ಇಷ್ಟು ದಿನ ಓದಿದ್ರಲ್ಲಿ ಯಾವ್ಯಾವ ಕ್ವಶನ್ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ ಅಂತ. ನಾನು ಆಲ್ಮೋಸ್ಟ್ ಆಲ್ ಎಕ್ಸಾಮ್ ಮುಗಿದು ಮುಗಿಸ್ಕೊಂಡು ಬಂದ ತಕ್ಷಣವೇ ನೋಡ್ಕೊಂಬಿಟ್ಟಿರ್ತೀನಿ, ಯಾವ ಕ್ವಶನ್ನು ಯಾವ ಪಾಠದಲ್ಲಿ ಬಂದಿದೆ, ಅಂದರೆ ಯಾವ ತರಗತಿ ಮೇಲೆ ಕೇಳಿದ್ದಾರೆ ಅಂತ. ಆಲ್ಮೋಸ್ಟ್ ಆಲ್ ನಿಮಗೆಲ್ಲ ಗೊತ್ತೇ ಇರುತ್ತೆ ಟಿ ಇ ಟಿ ಎಲ್ಲ ಬರೆದವ್ರಿಗೆ. ಅದೇನಪ್ಪ ಅಂತಂದ್ರೆ ಆರನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿವರೆಗೆ ಇರುವಂತಹ ಟೆಕ್ಸ್ಟ್ ಬುಕ್ಕಲ್ಲಿರುವ ಕ್ವಶನನ್ನೇ almost all T E T question ಪೇಪರಲ್ಲಿ ಕೇಳಿರ್ತಾರೆ. Kannada, English, S S question paper ನೋಡ್ತಾ ಇದ್ದೆ. ಸೈಕಾಲಜಿ ಅಂತಂದರೆ ಒಂಥರ ಟಫು. ನೀವು ಎಷ್ಟೇ ಬುಕ್ಸ್ ರೆಫರ್ ಮಾಡಿದ್ರೂ ಅಲ್ಲಿ ಹೋದ್ಮೇಲೆ ಅದು ಕ್ವಶನ್ ಬೇರೆಯೇ ಇರುತ್ತೆ. ಹಾಗಾಗಿ ನಾವು ಈ ಥರ ಎಲ್ಲ ಇಯರ್ದು ಕ್ವಶನ್ ಪೇಪರ್ನ ಓದ್ಕೊಂಡು ಅದನ್ನು ಬಿಡಿಸಿ ಒಂದು ಬುಕ್ಕಲ್ಲಿ ಕ್ವಶನ್ ಪೇಪರು, ಅದಕ್ಕೆ ಆನ್ಸರು ವಿತ್ ಫೋರ್ ಆನ್ಸರ್ ಇರುತ್ತಲ್ಲ, ಅಂದರೆ ಆಪ್ಷನಲ್ ಕೊಟ್ಟಿರ್ತಾರೆ ನಾಲ್ಕು ಆಪ್ಷನಲ್ಲು. ಆ ಆಪ್ಷನಲ್ ಬ ನಾಲ್ಕು ಆನ್ಸರನ್ನು ನಾವು ಒಂದು ಬುಕ್ಸಲ್ಲಿ ಬರೆದಿಟ್ಕೊಂಡ್ಬಿಟ್ರೆ ಅಥವಾ ಒಂದು ಪೇಪರ್ಸ್ ಆಗಲಿ ಯಾವುದೋ ಒಂದರಲ್ಲಿ ಬರೆದು ತೆಗೆದಿಟ್ಕೊಂಡ್ಬಿಟ್ರೆ ಗೊತ್ತಾಗತ್ತೆ. ಅಂದರೆ ನೆಕ್ಸ್ಟ್ ಟೈಮ್ ಅದರಲ್ಲೂ ಕ್ವಶನ್ಸ್ ಬಂದರೂ ಬಂದಿರ್ಬೋದು, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಬಂದಿರುತ್ತೆ ಹಾಗೆ. ಅದಕ್ಕಾಗಿ ನಾನು ಇಲ್ಲಿ ಸೈಕಾಲಜಿನ ಓದ್ತಾ ಇದ್ದೆ. ಸೈಕಾಲಜಿ ಓದ್ಕೊಂಡು ಅದು ಮುಗಿಸಿದ ಮೇಲೆ ಎಸ್ ಎಸ್ಸು, ಕನ್ನಡ, ಆಮೇಲೆ ಇಂಗ್ಲೀಷ್ ಎಲ್ಲ ಓದ್ಕೋಬೇಕು ಅಂತ ಇತ್ತು. ಯಾಕಂದರೆ ನಂದು ಫಸ್ಟ್ ಟೈಮ್ ನಾನು ಟಿ ಇ ಟಿ ಬರೆದಿದ್ದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. Twenty one August twenty one August twenty ಟೂಗೆ exam ಇತ್ತು ನಂದು T E T first time. ಅವಾಗೆಲ್ಲ ಕ್ವಶನ್ ಪೇಪರು ತುಂಬಾ ಈಸಿ, ಅಂದರೆ ತುಂಬ ಈಸಿ ಇತ್ತು. ಅಂದರೆ direct question, one marks question, direct question ಇತ್ತೆಲ್ಲ ಎಸ್ ಎಸ್ ಅಲ್ಲಿ. ಅವಾಗಿನ ಮಿಸ್ ಮಾಡ್ಕೊಂಡಿದ್ದು ಈಗ ತುಂಬಾ ಬೇಜಾರು ಅನಿಸುತ್ತೆ. ಯಾಕಂದರೆ ಅವಾಗೆಲ್ಲ ಪಾಸಾಗಿ ಹೋದವರು ಅಥವಾ ಟಿ ಇ ಟಿ ಕ್ಲಿಯರ್ ಮಾಡ್ಕೊಂಡವರು ಇವಾಗ ಜಿ ಪಿ ಟಿ ಆಗಿ ಸೆಲೆಕ್ಟ್ ಆಗಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಸೊ ನಮಗೂ ಒಂಥರ ಬೇಜಾರು, ನಾನು ಅವಾಗ ಓದಲಿಲ್ಲ ಯಾಕಂಥೇಳಿ. ಯಾಕೆ ಓದಲಿಲ್ಲಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಆಗಸ್ಟ್ ಟ್ವೆಂಟೀನ್ತ್ಗೆ ಎಕ್ಸಾಮ್ ಇತ್ತು, ಟ್ವೆಂಟಿ ಟೂಗೆ ಎಕ್ಸಾಮ್ ಇತ್ತು. ಟ್ವೆಂಟಿ ಒನ್ ಟ್ವೆಂಟೀನ್ತ್ಗೆ ನಮ್ಮ ಮನೆ ಓಪ್ನಿಂಗ್ ಇತ್ತು. ಅಂದರೆ ನಾವು ಹೊಸ ಮನೆ ಕಟ್ಟಿದ್ವಿ, ಅದರ ಓಪ್ನಿಂಗೆಲ್ಲ ಆಗಸ್ಟ್ ಇಪ್ಪತ್ತಕ್ಕೆ ಇಟ್ಕೊಂಡಿದ್ರು ನಮ್ಮ ಮನೇಲಿ. ಹೀಗಾಗಿ ಕೆಲಸ ತುಂಬ ಇತ್ತು ಮನೇಲಿ. ಅಂದರೆ ಓಪ್ನಿಂಗ್ ಅಂದರೆ ನಿಮಗೆ ಗೊತ್ತಲ್ಲ, ಅವ್ರನ್ನ ಕರಿ ಇವ್ರನ್ನ ಕರಿ, ಬೀಗರು ಬಿಜ್ರು ಅಂತ ರಿಲೇಷನ್ಸ್ ಎಲ್ಲ ಕರಿಬೇಕು, ಅದೆಲ್ಲ ಪ್ರಿಪ್ರೇಷನ್ ತುಂಬಾ ಇರುತ್ತೆ. ಹಾಗಾಗಿ ನಂಗೆ ಸ್ವಲ್ಪ ಓದೋಕ್ಕೆ ಟೈಮ್ ಸಿಗಲಿಲ್ಲ. ಇಲ್ಲಿ ನೋಡಿ ಕ್ವಶನ್ ಪೇಪರ್ ತೋರಿಸ್ತಾ ಇದ್ದೀನಿ ನಾನು. ಇದು ಎರಡು ಸಾವಿರದ ಇಪ್ಪತ್ತೊಂದರ ಕ್ವಶನ್ ಪೇಪರೇ. ಎಷ್ಟು ಈಸಿ ಇದೆ ನೋಡಿ, ಎಲ್ಲ ಡೈರೆಕ್ಟ್ ಕ್ವಶನ್ ಇದೆ. ನಾನು ಆ ಕ್ವಶನ್ ಪೇಪರಲ್ಲಿ ನಾಲ್ಕು ಆಪ್ಷನ್ ಇರುತ್ತಲ್ಲ, ನಾಲ್ಕು ಆಪ್ಷನ್ನು ಯಾವ ಪುಸ್ತಕದಿಂದ ಬಂದಿದೆ ಅಂತೆಲ್ಲ ಬರೆದು ಇಟ್ಬಿಟ್ಟಿದ್ದೀನಿ ಇಲ್ಲಿ ನೋಡಿ. ಈ ಥರ ಬರೆದಿಟ್ಕೊಂಡ್ರೆ ಒಂಥರ ಒಳ್ಳೆಯದು. ಅಂದರೆ ಕ್ವಶನ್ ಪೇಪರ್ ತೆಗೆದು ನೋಡಿದಾಗೆಲ್ಲ ಈ ಈ ಕ್ವಶನ್ ಈ ಪಾಠದಲ್ಲಿತ್ತಾ ಈ ಪಾಠದಲ್ಲಿತ್ತಾ ಅಂತ ಗೊತ್ತಾಗತ್ತೆ. ನಾನು ಆಲ್ಮೋಸ್ಟ್ ಆಲೆಲ್ಲ ಹಾಗೆ ಮಾಡ್ತೀನಿ. ಅಂದರೆ ಒಂದು ಕ್ವಶನ್ನು ನೋಡಿದ ಮೇಲೆ ಅದು ಯಾವ ಬುಕ್ಸಲ್ಲಿದೆ, ಅಂದರೆ ಯಾವ ತರಗತಿಯಲ್ಲಿದೆ, ಎಷ್ಟನೇ ಪೇಜಲ್ಲಿದೆ, ಯಾವ ಸ್ಟ್ಯಾಂಡರ್ಡ್ ಅಂತ ಎಲ್ಲ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ ಆ ಕ್ವಶನ್ ಮೇಲೆ ಇದು ಅಂಥೇಳಿ. ಸೊ ಹಂಗೆ ಹಂಗೆ ಇಟ್ಕೊಂಡ್ರೆ ಸ್ವಲ್ಪ ಓದೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಇದೇ ಟಿಪ್ಸ್ನ ಫಾಲೋ ಮಾಡ್ತೀನಿ ಯಾವಾಗಲೂ. ನೀವು ಹಾಗೆ ಟಿ ಇ ಟಿಗೆ ಅಥವಾ ಜಿ ಪಿ ಎಸ್ ಟಿ ಆರ್ಗೆ ಎಚ್ ಎಸ್ ಟಿ ಆರ್ಗೆ ಸ್ಟಡಿ ಮಾಡ್ತಾಯಿದ್ದರೆ ನಿಮ್ಮಲ್ಲಿರೋ ಕ್ವಶನ್ ಪೇಪರ್ನ ರೆಫರ್ ಮಾಡಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಾನು, ಎಲ್ಲ ಕ್ವಶನ್ಸು ಡೈರೆಕ್ಟ್ಸ್ ಕ್ವಶನ್ ಇದೆ ಎರಡು ಸಾವಿರದ ಇಪ್ಪತ್ತೊಂದರದ್ದು. ಅದು ಆ ಕ್ವಶನ್ ಪೇಪರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಮೂವತ್ತಕ್ಕೆ ನಡೀತಲ್ಲ ಆ ಕ್ವಶನ್ ಪೇಪರ್ ನೋಡಿದ್ರೆ, ರೀಸೆಂಟಾಗಿ ಮುಗ್ದಿರೋ ಕ್ವಶನ್ ಪೇಪರ್ ನೋಡಿದ್ರೆ ತಲೆ ಗಿರ್ಗಿರ ಅನ್ನತ್ತೆ. ಇಷ್ಟೊತ್ತಿಗೆ ಆರು ಗಂಟೆ ಆಯಿತು, ಬೆಲ್ ಸೌಂಡ್ ಕೇಳಿಸ್ತು ನಿಮಗೆ. ಇವಾಗ ನಾನು ಕ್ವಶನ್ ಪೇಪರ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಎಲ್ಲ ಡೈರೆಕ್ಟ್ ಕ್ವಶನ್ಸ್ ಇದೆ. ನೀವು ಪುಸ್ತಕಲ್ಲಿ ನೋಡಬೇಕಂದ್ರೆ ಡಬಲ್ ಇನ್ವರ್ಟೆಡ್ ಕಾಮ ಎಲ್ಲಿರುತ್ತೋ ಅದನ್ನು ಜಾಸ್ತಿ ರೆಫರ್ ಮಾಡಿರಿ, ಯಾಕಂದರೆ ಅದ್ರ ಮೇಲೇ ಕ್ವಶನ್ಸ್ ಜಾಸ್ತಿ ಬೀಳೋದು. ಇಲ್ಲಿ ನೋಡಿ ಟೆಂತು, ನೈನ್ತು, ಏಯ್ತು, ಸೆವೆಂತು ಅಂತ ನಾನೆಲ್ಲ ತರಗತಿಗಳನ್ನು ಹಾಕೊಂಡ್ಬಿಟ್ಟಿದ್ದೀನಿ. ಅಂದರೆ ಏಳನೇ ತರಗತಿಯಲ್ಲಿ ಬಂದಿದೆ, ಇದು ಟೆಂತ್ ತರಗತಿಯಲ್ಲಿ ಬಂದಿದೆ ಅಂತ ಆ ಥರ ಹಾಕೊಂಡ್ಬಿಟ್ರೆ ನಮಗೆ ಮತ್ತೆ ನೆಕ್ಸ್ಟ್ ಟೈಮ್ ನೋಡೋಕೆ ಈಸಿ ಆಗುತ್ತೆ ಅಂತ ನಾನು ಈ ಟಿಪ್ಸ್ನ ಫಾಲೋ ಮಾಡ್ತೀನಿ ಪ್ರತಿಯೊಂದಕ್ಕೂ. ಇದರ ಇನ್ನೂ ಡೀಟೇಲ್ಸ್ ಬೇಕಂತಂದ್ರೆ ನಾನು ಮುಂದಿನ ವಿಡಿಯೋದಾಗ ಮತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ನೆಕ್ಸ್ಟ್ ಒಂದು ಸಾರಿ ಬರೀ ಕ್ವಶನ್ ಪೇಪರ್ ಬಗ್ಗೆನೇ ಒಂದು ವೀಡಿಯೋನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ರೀ. Take care, bye.